ಸಿಎಂ ಪರ ಕುರುಬ ಸಂಘಟನೆ ಬ್ಯಾಟ್, ಸಿದ್ದರಾಮಯ್ಯರನ್ನ ಕೆಳಗಿಳಿಸಿದ್ರೆ ಉಗ್ರ ಹೋರಾಟ, ಕಾಂಗ್ರೆಸ್ ಪಾರ್ಟಿ ಹೈಕಮಾಂಡ್ಗೆ ಸಂದೇಶ. ಕನಕಪುರ ಮಡಿಕೇರಿಯಲ್ಲಿ ಟ್ರಬಲ್ ಶೂಟರ್ ಪರ ಪೂಜೆ, ಡಿಕೆ ಸಿಎಂ ಆಗಬೇಕು ಎಂದು ದೇವರಿಗೆ ಪೂಜೆ, ಸಿಎಂ ಪಟ್ಟ ನೀಡುವಂತೆ ಆಗ್ರಹ. ವೇಗವಾಗಿ ಬಂದು ಬೈಕ್ಗೆ ಡಿಕ್ ಹೊಡೆದ ಮತ್ತೊಂದು ಬೈಕ್, ಕಮ್ಮನಹಳ್ಳಿಯಲ್ಲಿ ಡೆಡ್ಲಿ ಆಕ್ಸಿಡೆಂಟ್, ದಂಪತಿ ಸೇರಿ ಮೂವರಿಗೆ ಗಾಯ. ಸಮುದ್ರದಲ್ಲಿ ಕೊಚ್ಚಿ ಹೋಗ್ತಿದ್ದವರ ರಕ್ಷಣೆ, ಗೋಕರ್ಣದ ಮುಖ್ಯ ಕಡಲ ತೀರದಲ್ಲಿ ಘಟನೆ, ಲೈಫ್ ಗಾರ್ಡ್ ಸಿಬ್ಬಂದಿ ಕಾರ್ಯಾಚರಣೆ. ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ, ಶಾಹೀನ್ ಕೊಠಡಿಯಲ್ಲಿ 18 ಲಕ್ಷ ಹಣ ಪತ್ತೆ, ಕವರ್ನಲ್ಲಿ ಸುತ್ತಿಟ್ಟಿದ್ದ ನಗದು ಎನ್ಐಎ ವಶಕ್ಕೆ.